ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾವೆಲ್ಲ ಕಲ್ಪರಸದ ಅಭಿಮಾನಿಗಳು. ಸೊ ಮಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಬಂದಾಗ ಈ ಕದ್ರಿ ದೇವಸ್ಥಾನದ ಸಮೀಪವೇ ಬಲೆ ಕಲ್ಪರಸ ಪರ್ಕ ಉಡುಪಿ ನ್ಯಾಚುರಲ್ಸ್ ಅಂತಾನೆ ಹೆಸರಲ್ಲಿದೆ. ಬನ್ನಿ ಉಕಾಸ ಕಲ್ಪರಸ ಇಲ್ಲಿ ಕುಡಿಯೋಣ. ಸೊ ಇವರ ಕತೆ ನಿಜಕ್ಕೂ ಕೂಡ ನನಗೆ ಒಂದು ರೀತಿ ಸ್ಫೂರ್ತಿಯನ್ನ ತರಿಸ್ತು. ಕಲ್ಪರಸ ಕುಡಿತಾನೆ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್, ಲತೀಶ್ ಅಂತ.
ಸೊ ಸಾಮಾನ್ಯವಾಗಿ ನಾನು ಮಂಗಳೂರಿಗೆ ಬರೋದೇ ಕಮ್ಮಿ, ಕಾರ್ಕಳ ಅಥವಾ ಉಡುಪಿ. ಸೊ ಅಲ್ಲಿ ಎರಡೂ ಕಡೆ ಕೂಡ ಕಲ್ಪರಸ ಇದೆ. ಸೊ ಇಲ್ಲಿ ಮಾತ್ರ ಹೇಗೆ ಸರ್? ಅಲ್ಲೆಲ್ಲ ಟೂ ಹಂಡ್ರೆಡ್ ಎಮ್ ಎಲ್ ಇದೆಲ್ಲ ಕೊಡ್ತಾರೆ, ಇಲ್ಲಿ ಎಷ್ಟು ಇದನ್ನು ಕೊಡ್ತೀರಿ?
ಇಲ್ಲಿ ಅಂದರೆ ನಾವು two fifty M L glass ಬರ್ತದೆ.
Two fifty M L. ಇಲ್ಲಿ ಒಂದು ಗ್ಲಾಸಿಗೆ ಐವತ್ತು ರೂಪಾಯಿ.
ಒಂದು ಗ್ಲಾಸಿಗೆ ಐವತ್ತು ರೂಪಾಯಿ
ಓಕೆ, ಅಲ್ಲಿ ಟೂ ಹಂಡ್ರೆಡ್ ಎಮ್ ಎಲ್ಗೆ ಫೋರ್ಟಿ ರುಪೀಸ್ ತಗೋತಾರೆ, ಇಲ್ಲಿ ಟೂ ಫಿಫ್ಟಿ ಎಮ್ ಎಲ್ಗೆ
ಫೋರ್ಟಿ ಅಂದರೆ ಫಿಫ್ಟಿ ರುಪೀಸ್. ಅಂದರೆ ಒಂದು ಲೀಟ್ರಲ್ಲಿ ಫೋರ್ ಗ್ಲಾಸ್ ಆಗುತ್ತೆ, ಲೀಟ್ರಿಗೆ ಟೂ ಹಂಡ್ರೆಡ್.
ಹಾ. ಈ ಕಲ್ಪರಸದ ಬಗ್ಗೆ ಹೆಚ್ಚೇನು ಹೇಳಬೇಕಾಗಿಲ್ಲ. ಅದೆಷ್ಟೋ ಜನರಿಗೆ ಒಂದು ಅಪನಂಬಿಕೆ ಇದ್ದಿದ್ದು ಕಳ್ಳು ಅಂತ. ಸೊ ಒಂದು ರೀತಿಯಲ್ಲಿ ಇದು ಕಳ್ಳಾಗುವಂಥದ್ದೇ, ಆದ್ರೆ ಇದು ಹಾಳಾಗುವುದಕ್ಕಿಂತ ಮುಂಚೆ ಅಥವಾ ಹುಳಿ ಏರುವುದಕ್ಕಿಂತ ಮುಂಚೆ, ಬಣ್ಣ ಬದಲಾಗುವುದಕ್ಕಿಂತ ಮುಂಚೆಯೇ ತೆಂಗಿನ ಮರದ ಮೇಲೆಯೇ ಐಸನ್ನ ಇಟ್ಟು ಒಂದು ವಿಶೇಷವಾದಂತಹ ಪಾತ್ರೆನೇ ಇದೆ ಇದಕ್ಕೆ. ಸೊ ಅದನ್ನೇ ಇಟ್ಟು ಯಾವುದೇ ಕಾರಣಕ್ಕೂ ಆ ರಸ ಕೆಡದ ಹಾಗೆ, ಬಣ್ಣ ಬದಲಾಗದ ಹಾಗೆ, ಹುಳಿ ಏರದ ಹಾಗೆ ಮಾಡಿ ನ್ಯಾಚುರಲ್ ಆಗಿ ಸಿಗುವಂತಹ ಇದು ಒಂದು ಪಾನೀಯ. ನಿಜಕ್ಕೂ ರುಚಿಯೂ ಅಷ್ಟೇ. ಮತ್ತೆ ಕುಡ್ದ ಕೂಡಲೇ ಒಂದು ನನಗೆ ಆರೋಗ್ಯಕ್ಕೆ ಅಂತ ನಾನು ಇದುವರೆಗೆ ಏನು ಕುಡಿಲಿಲ್ಲ, ಯಾವುದೇ ಸಮಸ್ಯೆ ಅಥವಾ ಅಂಥದ್ದಕ್ಕೆ ನಾನು ಕುಡಿಲಿಲ್ಲ. ಸೊ ನನಗಿದೊಂದು ನ್ಯಾಚುರಲ್ ಒಂದು ಪಾನೀಯ ಬೇಕು ಅಂತ ಕುಡಿತಾ ಇದ್ದೆ. ಕುಡಿದಾಗ ಒಂದು ರುಚಿಯ ಬಗ್ಗೆ ಅಥವಾ ಸ್ವಾಭಾವಿಕತೆಯ ಬಗ್ಗೆ ಒಂದು ಗ್ಯಾರಂಟಿ, ಎರಡನೇದು ಏನೋ ತುಂಬಾ ಫ್ರೆಶ್ ಫೀಲ್ ಆಗುತ್ತೆ.
ಹೌದು,
ಆ, ಯಾವುದೇ ಕಾರಣಕ್ಕೂ ಅಮಲಿಲ್ಲದ ಪಾನೀಯ ಇದು. ಸೊ ನೀವು ಕೂಡ ಟ್ರೈ ಮಾಡಿ. ಸೊ ಮಂಗಳೂರಿನಲ್ಲಿ ಕದ್ರಿ ದೇವಸ್ಥಾನದ ಸಮೀಪವೇ ಅಥವಾ ಮುಂದೆಯೇ ಅಂತ ಹೇಳ್ಬಹುದಾದಂತಹ ಈ ಅಂಗಡಿ. ಇದರ ಜೊತೆಗೆ ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸಾವಯವ ಉತ್ಪನ್ನಗಳು ಇವೆ, ಅವುಗಳನ್ನು ನೀವು ಖರೀದಿಸಬಹುದು. ಬನ್ನಿ ಈಗ ಈ ಯುವಕನ ಜೊತೆಗೆ ಮಾತಾಡೋಣ.
ನನ್ನ ಊರು ಮಲಾಲಿ ಅಂತೇಳಿ. ಮಲಾಲಿ ಅಂದರೆ ಪೊಳಲಿಯ ಪಕ್ಕದ ಊರು. ನಾವು ಮಲಾಲಿ ಪೊಳಲಿ ಒಂದೇ ಗ್ರಾಮ ಇದಾಗ್ತದೆ. ನಮ್ಮದು ಮಲಾಲಿ ಅಂತ ಊರು ಬರ್ತದೆ. ನನ್ನ ತಂದೆಯ ಊರು ಮಲ್ಲೂರು, ಪಡು ಆ ಕಡೆಯಿಂದ ಮಲ್ಲೂರು ಅಂತ ಬರ್ತದೆ, ಬೀಚ್ ರೋಡ್ ಸೈಡ್ ಆ ಕಡೆ ಬರ್ತದೆ. ಸೊ ನನ್ನ ತಂದೆ ನಾನು ಸಣ್ಣ ಇರುವಾಗಲೇ ತೀರಿ ಹೋಗಿದ್ದಾರೆ. ಮತ್ತು ನಾನು ತಾಯಿ ಮನೆಯಲ್ಲಿ ಇದ್ವಿ, ನಾನು ಮತ್ತು ತಾಯಿ. ಅದರ ನಂತರ ನಾನು ನಮ್ಮದೇನಾದರೂ ಒಂದು ನೋಡ್ತಾ ಹೋಗ್ಬೇಕಲ್ಲ ಜೀವನಕ್ಕೆ. ನಾನು ಅದಕ್ಕೋಸ್ಕರ ಒಂದು ಟೆಂತಲ್ಲೇ ನಿಲ್ಲಿಸಿದ್ದೀನಿ. ಟೆಂತ್ ತನಕ ಮಾಡಿದೆ, ಅದರ ನಂತರ ಸ್ಟಾಪ್ ಮಾಡಿ ಆಯಿತು. ಅದರ ನಂತರ ನಾನು ಎಲೆಕ್ಟ್ರಿಷಿಯನ್ ವರ್ಕ್ ಮಾಡ್ತಾ ಇದ್ದೆ.
ಓ, ಎಲೆಕ್ಟ್ರಿಷಿಯನ್.
ಹೌದು, ಅಂದರೆ ಹನ್ನೆರಡು ವರ್ಷ ಸರ್ವಿಸ್ ಮಾಡಿದ್ದೀನಿ.
ಹಾ ಹ್ಮ್
ಎಲೆಕ್ಟ್ರಿಷಿಯನ್ ವರ್ಷ ವರ್ಕ್ ಮಾಡಿದ ನಂತರ ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದೆ.
ಹಾ
ಈ ಲವಿನ ಮಸಾಲವನ್ನೆಲ್ಲ ಇಟ್ಕೊಂಡು ಈ ಶಾಪ್ಗಳಿಗೆ ಸೇಲ್ ಮಾಡುವಂಥ ಕೆಲಸ ಮಾಡ್ತಿದ್ದೆ ಪಾರ್ಟ್ ಟೈಮಲ್ಲಿ. ಅದರ ನಂತರ ನನಗೇನಾಯಿತು, ಅದರ ಜೊತೆ ಒಂದು ಜೀನಿ ಹೆಲ್ತ್ ಮಿಲೆಟ್ ಮಿಕ್ಸ್ ಅಂತಲೂ ಬಂದು ಸಿಕ್ತು. ಅದರ ಅದರ ನಂತರ ನಾನು ಈಗ ಒಂದು ಸಣ್ಣ ಶಾಪ್ ಮಾಡಿ ಇದು ಮಾಡ್ತಾಯಿದ್ದೆ. ನಾವು ಒಬ್ಬನೇ ಮಗ ನಾನು, ತಾಯಿಗೆ ಒಬ್ಬನೇ ಮಗ.
ಹ್ಮ್
ಸೊ ಎಲ್ಲ ಜವಾಬ್ದಾರಿ ನನ್ನ ತಲೆಯ ಮೇಲೆ ಬಿತ್ತು. ಒಂದು ಸಣ್ಣ ಮನೆ ಮಾಡಬೇಕಾಯಿತು, ಅದರ ನಂತರ ಒಂದು ಮದುವೆ, ಆ ಎಲ್ಲ ಜವಾಬ್ದಾರಿ ಮೇಲೆ ಜವಾಬ್ದಾರಿ ಬೀಳ್ತಾನೆ ಉಂಟು. ಮುಂದೆ ಹೋಗ್ತಾ ಹೋಗುದು ಅಷ್ಟೇ. ಕಷ್ಟ ಮನುಷ್ಯರಿಗೆ ಇದ್ದೇ ಇರ್ತದಲ್ಲ, ಕಷ್ಟ ಅಂತ ನಾವು ಕುಗ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಕಷ್ಟ ಮನುಷ್ಯ ಬದುಕಿರೋ ತನಕ ಕಷ್ಟ ಸುಖ ಎರಡೂ ಇರ್ತದೆ, ಎಲ್ಲವನ್ನು ಸಮಾನವಾಗಿ ತೂಗ್ತಾ ಹೋಗುದಷ್ಟೇ.
ಸರ್, ನನಗೆ ಯಾವತ್ತೂ ಈ ರೀತಿ ವಿಡಿಯೋ ಮಾಡೋದು, ನಾನು ಯಾಕೆ ನಿಮ್ಮ ವೈಯಕ್ತಿಕ ಕಥೆಗಳನ್ನ ಕೇಳ್ತೇವೆ ಅಂದ್ರೆ, ಒಂದು ನಮಗೂ ಕೂಡ ಒಂದು ಪ್ರೇರಣೆಗೆ ಅದು, ಮತ್ತು ಅದು ಎಷ್ಟೋ ಜನರಿಗೆ ಇದು ಮಾದರಿ ಆಗುತ್ತೆ ಎನ್ನುವ ಕಾರಣಕ್ಕೆ.
ಹೌದು
ಸೊ ನಾನು ಕೇವಲ ಕಲ್ಪರಸ ಕುಡಿದು ಹೋಗ್ಬೋದಿತ್ತು, ಬಟ್ ಸುದೇಶ್ ಅವರ ಪರಿಚಯ ಅಂತ ಹೇಳ್ಕೊಂಡು ನಿಮ್ಮ ಹತ್ರ ಒಂದಷ್ಟು ಜಾಸ್ತಿ ಮಾತಾಡಿಸಿದೆ.
ಸರಿ.
ಸೊ ಕಲ್ಪರಸವನ್ನ ಮಾಡೋದು ಹೇಗೆ ಸರ್, ಒಂದಷ್ಟು ನೀವು ನಿಮ್ಮ ಬಾಯಲ್ಲೇ ಕೇಳೋಣ.
ಕಲ್ಪರಸ ಅಂದರೆ ನಾವು ಈಗ ತೆಂಗಿನ ಹೊಂಬಾಳೆಯನ್ನು ಹದಗೊಳಿಸಿ ಮಾಡುವಂಥದ್ದು. ಅಂದರೆ ಖಾಲಿ ಒಂದು ಟೂ ಡೇಸು ಸುಮ್ಮನೆ ಹತ್ತಿ ಅದನ್ನು ಹದಗೊಳಿಸಬೇಕಾಗ್ತದೆ. ಹೋದ ತಕ್ಷಣ ಕಟ್ ಮಾಡಿದ ತಕ್ಷಣ ಅದು ಕಲ್ಪರಸ ಇಳಿಯುವುದಿಲ್ಲ, ಅದರಲ್ಲಿ ಅಷ್ಟು ಕೆಲಸ ಇರ್ತದೆ. ಅದನ್ನು ಮಸಾಜ್ ಮಾಡಬೇಕು, ಅದನ್ನು ಬಡಿಬೇಕು, ಅಷ್ಟೆಲ್ಲ ಅದರಲ್ಲಿ ವರ್ಕ್ ಇರ್ತದೆ. ಅಂದರೆ ಕಲ್ಪರಸ ತೆಗೆಯುವಂಥ ನಮ್ಮಲ್ಲಿ ನಾವು ಇಲ್ಲಿಗೆ ತೂರಿ ಅಂತ ಹೇಳ್ತೀವಿ, ಇದು ಅದರಲ್ಲಿ ಫೈಬರ್ ತೂರಿ ಅಂತ ಬರ್ತದೆ. ಅಂದರೆ ಇದು ಈ ರೀತಿ ಐಸ್ ಬಾಕ್ಸ್ ಥರ ಬರ್ತದೆ.
ಹಾ
ಈ ಕೆಳಗಡೆ ಐಸ್ ಇಡ್ತಾರೆ, ಈ ಜಾಗದಲ್ಲಿ ಐಸ್ ತುಂಬಿಸಿರ್ತಾರೆ, ಮತ್ತು ಒಳಗಡೆ ಈ ಜಾಗದಲ್ಲಿ ತೆಂಗಿನ ಹೊಂಬಾಳೆಯನ್ನು ಕಟ್ ಮಾಡಿ ಇದರ ಒಳಗಡೆ ಹಾಕ್ತಾರೆ. ಇದು ಫುಲ್ ಕ್ಲೋಸ್ ಇರ್ತದೆ, ಅಂದರೆ ಗಾಳಿ ಆಗಲಿ ನೀರಾಗಲಿ ಏನು ಇದಕ್ಕೆ ಹೋಗುದಿಲ್ಲ. ಇಲ್ಲಿ ನಾವು ಟಾಡಿ ತೆಗೆಯುವಾಗ ಏನು ಮಾಡ್ತಾರೆ, ಮಣ್ಣಿನ ಮಡಿಕೆಯಲ್ಲಿ ತೆಗೆದು ಅದಕ್ಕೆ ಓಪನ್ ಇರ್ತದೆ ಅದು ಅದು ಗಾಳಿ ನೀರು ತಾಗಿದ ತಕ್ಷಣ ಫರ್ಮೆಂಟೇಷನ್ ಆಗ್ತದೆ. ಇದು ಯಾವತ್ತಂದರೆ ಮತ್ತು ಇದರೊಳಗಡೆ ಫುಡ್ ಗ್ರೇಡೆಡ್ ಒಂದು ಪೌಚ್ ಇರ್ತದೆ. ಆ ಫುಡ್ ಗ್ರೇಡೆಡ್ ಪೌಚ್ ಇರೋದ್ರಿಂದ ಮೊದಲು ಇದರಲ್ಲಿ ಇರುವ ರಸ ಎಲ್ಲ ಪೌಚ್ ಒಳಗಡೆ ಬೀಳ್ತದೆ. ಸೊ ಹಾಗಾಗಿ ನಾರ್ಮಲ್ ಪ್ಲಾಸ್ಟಿಕ್ ಆಗಲಿ ಅದು ಒಳಗಡೆ ಇರುವುದಿಲ್ಲ, ಫುಡ್ ಗ್ರೇಡೆಡ್ ಪೌಚ್ ಇರ್ತದೆ.
ಹಾ
ಸೊ ಇದು ಈ ರೀತಿ ಇರ್ತದೆ, ಓಪನ್ ಒಳಗಡೆ ಈ ರೀತಿ ಇರ್ತದೆ,
ಓಕೆ ಸರ್, ಒಟ್ಟಾರೆ ಇದು ಇಷ್ಟೇ. ಏನಂದ್ರೆ ನಾವು ತೆಂಗಿನ ಮರದ ಮೇಲೆ ಈಗ ಕಳ್ಳು ತೆಗೆಯುವವರು ಒಂದು ಮಡಿಕೆಯನ್ನ ಅಥವಾ ಒಂದು ಒಂದು ಕೊಡಪಾನವನ್ನ ಇಟ್ಟು ಬರ್ತಾರೆ, ಅದಕ್ಕೆ ಗಾಳಿ ಬೆಳಕು ಅಥವಾ ಓಪನ್ ಇರುತ್ತೆ ಅದು.
ಇಟ್ಟು ಬರ್ತಾರೆ, ಓಪನ್ ಆಗಿರ್ತದೆ, ಬೇಗ ಪರ್ಮನ್ ಹಾಲು ಫರ್ಮೆಂಟೇಷನ್ ಆಗ್ತದೆ.
ಹಾಗಾಗಿ ಅದೇನಾಗುತ್ತೆ, ಅದರ ಸಂಪರ್ಕ ಬಂದ ಕೂಡಲೇ ಅದು ಹಾಳಾಗ್ತಾ ಹೋಗೋದು ಅಲ್ವಾ?
ಹೌದು, ಹಾಲಾಗ್ತದೆ,
ಫರ್ಮೆಂಟೇಷನ್ ಆಗೋದಂದ್ರೆ ಹಾಳಾಗ್ತಾ ಹೋಗೋದು, ಆ ಬಣ್ಣ ಬದಲಾಗುತ್ತೆ, ಅಮಲೆ ಇರುತ್ತೆ, ಸೊ ಈ ರೀತಿ.
ಆಮೇಲೆ ಈ ರೀತಿ ಇರ್ತದೆ.
ಸೊ ಇದನ್ನ ನೀವು ಯಾವುದೇ ಕಾರಣಕ್ಕೂ ಐಸ್ ಇಟ್ಟು, ಈ ಒಂದು ಪಾತ್ರೆಯ ಮೂಲಕ ಒಂದು ಐಸನ್ನ ಹೊರಗಿನ ಭಾಗದಲ್ಲಿ ಐಸನ್ನ ಇಟ್ಟು ಹಾಳಾಗದ ಹಾಗೆ ನೋಡ್ಕೊಳ್ಳೋದು ಅಲ್ವಾ ಸರ್?
ಹೌದು, ಆಯಿತು, ನೋಡ್ಕೊಳ್ಳೋದು. ಹೌದು.
ಈಗ ಕಲ್ಪರಸ ನಾನು ವೈಯಕ್ತಿಕ ಆರೋಗ್ಯದ ಕಾರಣಕ್ಕೆ ಅಲ್ಲದಿದ್ರು ಏನೆಲ್ಲ ಬೆನಿಫಿಟ್ ಇದೆ ಅಂತ ಇದರಲ್ಲಿ ಹೇಳ್ತಾರೆ ಸರ್?
ಅಂದರೆ ಉದಾಹರಣೆಗೆ ನಾನೇ ಕಲ್ಪರಸ ನನ್ನ ಕೈಗೆ ಸಿಗೋಕ್ಕಿಂತ ಮೊದಲು ನನಗೆ ನಾನ್ ವೆಜ್, ನಾವು ನಾನ್ ವೆಜ್ ಏನಾದರೂ ತಿಂದ ತಕ್ಷಣ ಬಾಯಲ್ಲಿ ಬಾಯಿ ಹುಣ್ಣಾಗ್ತಿತ್ತು, ಬಾಡಿ ಹೀಟಾಗಿ ಬಾಯಿ ಹುಣ್ಣಾಗುವಂಥ ಸಮಸ್ಯೆ ನನಗೆ ತುಂಬ ಇತ್ತು. ಸೊ ಈ ಕಲ್ಪರಸ ಕುಡಿತಾ ಇದ್ದೆ, ಕಲ್ಪರಸ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಡೈಲಿ ನನಗೊಂದು ಗ್ಲಾಸ್ ಬೇಕು.
ಹಾ ಸೊ ನಿಮ್ಗೆ ಈ ಕಲ್ಪರಸ ಕುಡಿದ ಮೇಲೆ ಅಂದ್ರೆ ಅದು ಹೀಟ್ ಆಗುದನ್ನ ತಪ್ಪಿಸುತ್ತೆ ಅಂತ ಅಲ್ಲ?
ತ್ರೀ ಟ್ವೆಂಟಿ. ಹಾಂ, ಈಗ ಬಾಯಿ ಹುಣ್ಣಾಗ ಮುನ್ನೂರ ಇಪ್ಪತ್ತು ಬಾಯಿ ಹುಣ್ಣಾಗೋದು ಸಮಸ್ಯೆ ನಿಂತು ಹೋಗಿದೆ.
ಓಕೆ, ಹಾ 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 ನಾನ್ ವೆಜ್ ತಿಂದ ಕೂಡಲೇ ಹೀಟ್ ಆಗಿ ಬಾಯಿ ಹುಣ್ಣಾಗ್ತಾ ಇತ್ತು.
ಹೌದು, ನಮ್ದಂದರೆ ಬಾಡಿ ಹೀಟಾಗಿ ಅದು ಬಾಯಿ ಹುಣ್ಣಾಗುವ ಪ್ರಾಬ್ಲಮ್ ನನಗಿತ್ತು.
ಹಾ
ನಾನು ಡೈಲಿ ಬಂದ ತಕ್ಷಣ ನನಗೆ ಒಂದು ಕಲ್ಪರಸ ಬೇಕು.
ಹಾ
ಹಾಗಾಗಿ ಈಗ ಏನಾಗಿದೆ, ಬಾಯಿ ಹುಣ್ಣಾಗುವ ಸಮಸ್ಯೆ ನಿಂತು ಹೋಗಿದೆ. ನನಗೆ ನನಗೆ ನಾನೇ ಉದಾಹರಣೆ, ಬಟ್ ಬೇರೆಯವರು ಇನ್ನು ಅದಕ್ಕಂತಲೇ ಬರೋರು ತುಂಬ ಮಂದಿ ಇದ್ದಾರೆ ನಮ್ಮಲ್ಲಿ.
ಹಾ
ಅಂದರೆ ಅವರ ಹೆಲ್ತ್ ಬೆನಿಫಿಟ್ ಆಗಿದೆ, ಹಾಗಾಗಿ ಬಂದು ಡೈಲಿ ಕುಡಿಯುವವರು ತುಂಬ ಮಂದಿ ಇರ್ತಾರೆ.
ಹೌದು ಹೌದು ಅದೇ ನನಗೆ ಅಂದ್ರೆ ನನಗೆ ವೈದ್ಯಕೀಯದ ಬಗ್ಗೆ ಏನು ಗೊತ್ತಿಲ್ಲದಿರೋದ್ರಿಂದ ಅದನ್ನು ನಾನು ಜಾಸ್ತಿ ಏನು ವೈಯಕ್ತಿಕ ನಾನು ಪ್ರಮೋಟ್ ಮಾಡಲ್ಲ.
ಹೌದು, ಅದೇ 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 ನಮ್ಮ ನಮಗೆ ಅನುಭವ ಅದನ್ನು ಹೇಳ್ಬೋದು ಬಿಟ್ಟರೆ ಅದಕ್ಕಿಂತ ಎಕ್ಸ್ಟ್ರಾ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ನ್ಯಾಚುರಲ್ ಒಂದು ಪಾನೀಯ ಎನ್ನುವುದನ್ನು ಮಾತ್ರ. ಹಾ ಹೌದು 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 ಹೌದು
ನನಗೆ ನನಗೆ ಉದಾಹರಣೆ ನಾನೇ ಹೇಳಿದ್ದೀನಿ.
ಹಾ
ಸೊ ಬೇರೆಯವ್ರಿಗೆ ಏನಾಗ್ತದೆ, ಅವರು ಬರ್ತಾರೆ, ಅದು ನ್ಯಾಚುರಲ್ ಆಗಿದೆ, ಹಾಗಾಗಿ ಕುಡಿದು ಅದರೊಂದು ಬೆನಿಫಿಟ್ ತಗೊಂಡು ಹೋಗ್ತಾರೆ.
ಹಾ ಸರ್, ಅದು ಬಿಟ್ಟು ನೀವು ಪಟ್ಟಿ ಮಾಡಿರುವ ಹಾಗೆ ಯಾವುದೆಲ್ಲ ಬೆನಿಫಿಟ್ ಎಲ್ಲ ಇದೆ ಅಂತ ಹೇಳಿ, ಅದು ಕ್ಯಾನ್ಸರು, ಹಾ ಕ್ಯಾನ್ಸರ್ ಅನ್ನು ತಡೆಗಟ್ಟುವ ಸಾಮರ್ಥ್ಯ ಹೊಂದಿದೆ.
ಅಂದರೆ ತಡೆಯುವಂಥ ಸಾಮರ್ಥ್ಯ ಇರ್ತದೆ, ಕಣ್ಣಿನ ಆರೋಗ್ಯವನ್ನು ತಡೆಗಟ್ಟಬಹುದು, ಅಥವಾ ಮಧುಮೇಹಿಗಳು ಸಹ ಕುಡಿಯುವಂಥ ಒಂದು ನ್ಯಾಚುರಲ್ ಪಾನೀಯ.
ಹಾ ಹಾ
ಸೊ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಅದರ ಜೊತೆ ಚರ್ಮದ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ತುಂಬ ಬೆನಿಫಿಟ್ ಇದೆ ಅದು.
ಹಾ ಹಾ ಸೊ ಇವರು ಮಂಗಳೂರಿನ ಪವನ್ ಕಾಮತ್. ಸೊ ನನ್ನ ರೀತಿಯಲ್ಲೇ ಪ್ರತಿದಿನ ಒಂದು ಬೇರೆ ಯಾವುದೇ ಸಾಫ್ಟ್ ಡ್ರಿಂಕ್ಗಳನ್ನು ಕುಡಿಯದೆ ಕುಡಿಯೋದು ಅಂತಾದ್ರೆ ತಂಪು ಪಾನೀಯ ಕಲ್ಪರಸ ಅಂತ ಅಲ್ವಾ ಸರ್?
ಹೌದು
ಸರ್ ನಮಸ್ತೆ. ಇಲ್ಲಿ ಈಗ ಮೊದಲೇ ಪರಿಚಯ ಆಯ್ತು, ನೀವು ಉಡುಪಿಯ ಕಂಡೀರ ನೋಡುವವರು ಅಂತಲೂ ಗೊತ್ತಾಯ್ತು, ಹಾಗಾಗಿ ಒಂದು ಮೈಕ್ ಕೊಟ್ಟು ಮಾತಾಡ್ಸೋಣ ಅಂತ.
ಹೌದು.
ಯಾಕಂದ್ರೆ ನಾವು ಕೂಡ ಕಲ್ಪರಸದ ಅಭಿಮಾನಿಗಳು.
ಇಲ್ಲ, ನಾನು ಕೂಡ ಕಲ್ಪರಸದ ಅಭಿಮಾನಿನೇ. ಈ ಕಡೆಯಿಂದ ಹೋಗಬೇಕಾದ್ರೆ ಇಲ್ಲಿ ಬಂದು ಕಲ್ಪರಸ ಕುಡಿಯೋದೆ ನಾನು ಹೋಗೋದೇ ಇಲ್ಲ.
ಹಾ
ಒಂದ ಇಲ್ಲಿ ಕುಡಿತೇನೆ, ಇಲ್ಲಾಂದ್ರೆ ಮನೆಗಾದ್ರೂ ತಗೊಂಡೋಗಿ ಕುಡಿತಾ ಇರ್ತೇನೆ.
ಹಾ ಸರ್, ನಂಗೆ ಈ ಕಲ್ಪರಸ, ನೀವು ಆಯುರ್ವೇದ ಅಥವಾ ಈ ರೀತಿಯ ಒಂದು ಕ್ಷೇತ್ರದಲ್ಲೇ ಇರುವವರು, ಆರೋಗ್ಯ ಅಥವಾ ಇಂತಹ ಒಂದು ಇದನ್ನೇ ನೀವು ಗಮನಿಸುವವರು.
ಹ್ಮ್ ಹೌದು
ಸೊ ಇದು ಯಾವ ರೀತಿ ನನಗೆ, ನಾವು ಕೂಡ ತುಂಬಾ ಇದುವರೆಗೆ ಹಿಂದಿನವರೆಗೂ ಪ್ರಚಾರ ಮಾಡಿದ್ವಿ ಕೃಷಿಯ ಒಂದು ಉತ್ತೇಜನಕ್ಕೋಸ್ಕರ.
ಹೌದು ಹೌದು
ಸೊ ನಾವು ಒಂದಷ್ಟು ವಿಡಿಯೋಗಳನ್ನೆಲ್ಲ ಮಾಡಿದ್ವಿ. ಸೊ ಜನ ಈಗೀಗ ಒಂದು ಬದಲಾಗ್ತಾನೆ ಇದ್ದಾರೆ.
ಹೌದು.
ಸೊ ನೀವು ಗಮನಿಸಿದಾಗೆ ಇದರ ಅಡ್ವಾಂಟೇಜ್ ಎಲ್ಲ ಏನು ಸರ್?
ಇಲ್ಲ, ಅಡ್ವಾಂಟೇಜ್ ಅಂತ ಹೇಳಿದರೆ ಈಗ ತುಂಬ ಜನ ಈಗ ಇದನ್ನು ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೇನೆ. ನಾನು ಇದು ಕುಡಿಯೋ ಉದ್ದೇಶ ಏನಂತ ಹೇಳಿದರೆ, ನನಗೆ ಒಂದು ಗ್ಲಾಸ್ ಕುಡಿದಾಗ ಒಂದು ಬೇರೆ ರೀತಿಯ ಒಂದು ಎನರ್ಜಿ ಬರ್ತದೆ.
ಹಾ
ನನಗೆ ಆ್ಯಸಿಡಿಟಿ, ಈಗ ನಾನು ಆಯುರ್ವೇದ ಫೀಲ್ಡಲ್ಲಿ ಇದ್ದರೂ ಕೂಡ ಈಗ ನನಗೆ ಕೆಲವೊಮ್ಮೆ ಈ ಹೊಟ್ಟೆ, ನಾವು ಆಚೆ ತಿಂತೇವೆ ಮನೆಯದಕ್ಕಿಂತ ಹೊರಗೆದು ಫುಡ್ ತಿನ್ನುವಾಗ ಎಲ್ಲ. ಸೊ ಒಂದು ಗ್ಲಾಸ್ ಕಲ್ಪರಸ ಕುಡಿದಾಗ ನನಗೆ ತುಂಬ, ಅಂದರೆ ಈಗ ಹೊಟ್ಟೆ ಫ್ರೀ ಅಂತ ಅನಿಸ್ತದೆ. ಈಗ ನಾನು ಒಂದು ಗ್ಲಾಸ್ ಕುಡಿತೇನೆ, ನನಗೆ ಐದು ನಿಮಿಷದಲ್ಲಿ ನನಗೆ ಒಂಥರ ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಆಗ್ತದೆ.
ಹಾ ಹಾ ಹಾ
ಈ ಆಸಿಡಿಟಿ ಆಗಲಿ, ಈ ಹೊಟ್ಟೆ ಉಬ್ಬರಸು ಇರೋದು, ಇದೆಲ್ಲ ತುಂಬ ಒಂದು ಐದೇ ನಿಮಿಷದಲ್ಲಿ ನನಗೆ ತುಂಬ ವ್ಯತ್ಯಾಸ ಗೊತ್ತಾಗ್ತದೆ.
ಹಾ.
ಆದ್ದರಿಂದ ನಾನು ಈ ಕಡೆ ಹೋಗುವಾಗ ಪ್ರತಿ ಸಲ ಬಂದಾಗ ಒಂದು ಗ್ಲಾಸ್ ಕುಡಿದು ಹೋಗ್ತೇನೆ.